ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಶನಿವಾರ ಬೆಳಿಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶನಿವಾರ ಇವತ್ತು ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ಪೂಜೆ ಮಾಡಬೇಕು ಅಂತೇಳಿ ಸ್ವಲ್ಪ ಬೇಗನೆ ಎದ್ದೆ. ಎದ್ದ ತಕ್ಷಣ ನೀರಲ್ಲಿ ಗುರಿ ಹಾಕಿ ಬಾಗಿಲು ಎಲ್ಲ ತೊಳೆದು ರಂಗೋಲಿ ಬಿಟ್ಟು ಹೊಸ್ಲೆಲ್ಲ ರೆಡಿ ಮಾಡಿ ತಿಂಡಿಗೆ ಪುಳಿಯೋಗರೆನ ರೆಡಿ ಮಾಡಿ ನನ್ನ ಮಗನಿಗೆ ಸ್ಕೂಲ್ಗೂ ಕೂಡ ಟೈಮ್ ಆಯಿತು ಅಂತೇಳಿ ಅವನ ವ್ಯಾನು ಏಳು ಮುಕ್ಕಾಲ್ಗೆಲ್ಲ ಬಂದುಬಿಡುತ್ತೆ. ಅವನ ಕೈಲಿ ಗಣಪತಿಗೆ ಒಂದು ಇಪ್ಪತ್ತೊಂದು ಬಸ್ಕಿನ ಒರೆಸಿ ಪೂಜೆ ಮಾಡಿಸಿ ಕಳಿಸ್ತೀನಿ. ಪ್ರತಿ ಸಲ ಸಂಕಷ್ಟ ಚತುರ್ಥಿ ಇದ್ದಾಗಲೂ ಇದ್ದಾಗಲೂ ಇದೇ ಥರನೇ ಆದಷ್ಟು ಅವ್ನು ಹೋಗೋಷ್ಟರಲ್ಲಿ ಪೂಜೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸಲ ಆಗಲ್ಲ, ಆಗಿಲ್ಲ ಅಂತಂದಾಗ ಬಸ್ಕಿ ಒರೆಸಿ ಪೂಜೆ ಮಾಡಿಸಿ ಕಳಿಸ್ತೀನಿ. ಅವನು ಬಸ್ಕಿ ಹೊಡೆದು ಪೂಜೆ ಮಾಡು ಆಮೇಲೆ ತಿಂಡಿ ತಿಂದು ಸ್ಕೂಲ್ಗೆ ಹೊಂಟ.
ಅವನ್ನ ಬಸ್ಸಸ್ ಬಂದು ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ಸ್ನಾನ ಎಲ್ಲ ಮುಗಿಸಿ ದೇವ್ರ ಫೋಟೋನ ರೆಡಿ ಮಾಡೋಣ ಅಂತೇಳಿ ದೇವ್ರ ಫೋಟೋಗೆ ಹೂವು ಎಲ್ಲ ಮುಡಿಸಿ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಮ್ಮ ಮನೆ ದೇವ್ರು ಏನಿರುತ್ತೆ ಅದನ್ನೆಲ್ಲ ಹೂವು ಎಲ್ಲ ತೆಗೆದು ಹೂವು ಮುಡಿಸಿ ಅದನ್ನು ರೆಡಿ ಮಾಡ್ಕೊತೀನಿ. ಆಮೇಲೆ ಗಣಪತಿ ಫೋಟೋನ ರೆಡಿ ಮಾಡ್ಕೊತೀನಿ.
ಗಣಪತಿ ಬಂದು ಗರಿಕೆ ಪ್ರಿಯ ಆಗಿರೋದ್ರಿಂದ ಗಣಪತಿಗೆ ಇಪ್ಪತ್ತೊಂದು ಗರಿಕೆದು ತುದಿ ಬರುತ್ತಲ್ಲ ಅದನ್ನು ಅರ್ಪಿಸೋಣ ಅಂತೇಳಿ ಇಲ್ಲಿ ನಾನು ಇಪ್ಪತ್ತೊಂದು ಗರಿಕೆನ ಕಿತ್ಕೊತಾ ಇದ್ದೀನಿ. ನಂತರ ಗಣಪತಿಗೆ ಫೋಟೋ ಎಲ್ಲ ನೀಟಾಗಿ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಮತ್ತು ಗಣಪತಿಗೆ ಒಂದು ಟೇಬಲ್ ಇಟ್ಟಿದ್ವಲ್ಲ ಅದನ್ನು ಕೂಡ ನೀಟಾಗಿ ಎಲ್ಲ ಒರೆಸ್ಕೊಂಡು ಗಣಪತಿಗೆ ಕುಂಕುಮನ ಇಟ್ಟು ಪೂಜೆ ಮಾಡೋಕ್ಕೆ ಅಂತೇಳಿ ಗಣಪತಿ ಫೋಟೋನ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಗಣಪತಿಗೆ ಅಂತೇಳಿ ಎಕ್ಕದ ಹೂವಿನ ಹಾರನೂ ಕೂಡ ರೆಡಿ ಮಾಡಿಕೊಂಡೆ. ನಾನು ಪ್ರತಿ ಸಲನೂ ಅಷ್ಟೇ, ಇಲ್ಲ ಎಕ್ಕದ ಹೂವಿನ ಹಾರ ಹಾಕ್ತೀನಿ, ಇಲ್ಲಾಂದರೆ ಕಾಬೂಲ್ ಕಡಲೆ ಕಡಲೆ ಯಾವುದಾದ್ರೂ ಒಂದು ಹಾರನ ಹಾಕ್ತೀನಿ. ಅದ್ರ ಜೊತೆಗೆ ಇಪ್ಪತ್ತೊಂದು ಗರಿಕೆನ ಇಟ್ಟು ಪೂಜೆನ ಮಾಡ್ತೀನಿ. ಗರಿಕೆ ಇಡೋದ್ರಿಂದ ತುಂಬ ಒಳ್ಳೆಯದು, ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಮತ್ತು ಮಕ್ಕಳಿಗೆ ಅಂತಂದರೆ ಸ್ಪೆಷಲಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಗಣಪತಿನ ಬೇಡೋದು ತುಂಬಾ ಒಳ್ಳೆಯದು. ನೈವೇದ್ಯಕ್ಕೆ ಅಂತ ಹೇಳಿ ಇಲ್ಲಿ ಲಾಡುನ ಮಾಡಿಕೊಂಡಿದ್ದೆ. ಟೈಮ್ ಇದ್ದರೆ ಲಾಡು ಮತ್ತು ಮೋದಕ ಮತ್ತು ಕರ್ಜಿಕಾಯಿ ಏನಾದರೂ ಮಾಡ್ಕೊತೀನಿ. ಟೈಮ್ ಇಲ್ಲ ಅಂತ ಅನ್ನೋದಾದರೆ ನೈವೇದ್ಯಕ್ಕೆ ಅಂತೇಳಿ ಆ್ಯಂಡ್ ಬಾಳೆಹಣ್ಣು ಫಲಾರ, ಅವಲಕ್ಕಿ ಫಲಾರ ಈ ಥರನ ಮಾಡ್ಕೊತೀನಿ. ನೈವೇದ್ಯ ಲಾಡುಗೆ ಬಂದು ಅರಿಶಿನ ಕುಂಕುಮನ ಇಟ್ಟು ಮತ್ತು ಅದಕ್ಕೆ ಬಾಳೆಹಣ್ಣು ಇಟ್ಟು ಮತ್ತು ಅದಕ್ಕೆ ಸಪ್ರೇಟಾಗಿ ಸಂಕಷ್ಟ ಚತುರ್ಥಿ ಅಂದು ಗಣಪತಿಗೆ ಪೂಜೆ ಮಾಡೋದ್ರಿಂದ ಸಪ್ರೇಟಾಗಿ ಎರಡು ದೀಪ ಇಡಬೇಕು ಅಂತೇಳಿ ದೇವ ದೇವರಿಗೆ ಅಂತೇಳಿ ಸಪ್ರೇಟಾಗಿ ಎರಡು ದೀಪನ ಇಟ್ಟು ಪೂಜೆನ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡೆ.
ಸಂಕಷ್ಟ ಚತುರ್ಥಿನ ಮಾಡಿ ಗಣೇಶನ ಪೂಜೆ ಮಾಡೋದ್ರಿಂದ ನಮಗೆ ಆರೋಗ್ಯ ಸಂಪತ್ತು ವೃದ್ಧಿಯಾಗುತ್ತೆ. ಗಣೇಶನ ವಿಘ್ನ ನಿವಾರಕ ಅಂತಲೂ ಕೂಡ ಕರೀತಾರೆ. ವಿಘ್ನಗಳನ್ನು ದೂರ ಮಾಡ್ತಾನೆ, ನಮ್ಮ ಕಷ್ಟಗಳನ್ನು ಕೂಡ ದೂರ ಮಾಡ್ತಾನೆ, ಎಲ್ಲ ಸಕಲ ಕಷ್ಟಗಳನ್ನು ದೂರ ಆಗುತ್ತೆ ಅಂತೇಳೋದೊಂದು ನಂಬಿಕೆ. ಮತ್ತು ಜ್ಞಾನ ವೃದ್ಧಿ ಬುದ್ಧಿಗಾಗಿ ಕೂಡ ಗಣೇಶನ ಪೂಜೆ ಮಾಡ್ತಾರೆ. ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಗಣೇಶನ ಪೂಜೆ ಮಾಡೋದಂತೂ ತುಂಬಾ ಒಳ್ಳೆಯದು. ಕೆಲವರು ಉಪವಾಸ ಇದ್ದು ಪೂಜೆ ವ್ರತನ ಮಾಡಿ ಗಣೇಶನಿಗೆ ಅರ್ಪಿಸಿ ಮತ್ತು ಸಾಯಂಕಾಲ ಸೂರ್ಯ ಮುಳುಗಿದ ಮೇಲೆ ಅವರು ಊಟನ ಮಾಡ್ತಾರೆ. ಕೆಲವರು ಉಪವಾಸ ಇರೋಕ್ಕಾಗದೇ ಇರೋರು ಪೂಜೆನ ಮಾಡಿ ಆಮೇಲೆ ಊಟನ ಮಾಡ್ತಾರೆ. ನಾನು ಕೂಡ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಇಲ್ಲಿ ಯಾವುದೇ ರೀತಿ ಉಪವಾಸನ ಮಾಡ್ತಾಯಿಲ್ಲ. ಬೆಳಿಗ್ಗೆನೇ ಬೇಗನೆ ಪೂಜೆ ಮಾಡಿ ಆಮೇಲೆ ಸ್ವಲ್ಪ ಹಾಲನ್ನ ಕುಡಿದು ಆಮೇಲೆ ಊಟ ಮಾಡ್ತೀನಿ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಇಪ್ಪತ್ತೊಂದು ಬಾರಿ ಓಂ ಗಂ ಗಣೇಶಾಯ ನಮಃ ನಮಃ ಅಂತ ಪಠನೆ ಮಾಡಿ ಜಪನೆ ಮಾಡಿ ಆಮೇಲೆ ಇಪ್ಪತ್ತೊಂದು ಸಲ ಬಸ್ಕಿನ ಹೊಡೆದು ನಾನಿಲ್ಲಿ ಪೂಜೆನ ಮುಗಿಸ್ಕೊಂಡೆ. ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ, ಹಾಗೆ ಮಕ್ಕಳಿಗೆ ಒಂದೊಳ್ಳೆ ವಿದ್ಯಾಭ್ಯಾಸನ ಕೊಡಲಿ ಅಂತ ಕೇಳ್ಕೊತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಪೂಜೆ ಎಲ್ಲ ಮುಗ್ಸೋದಕ್ಕೆ ಆಲ್ರೆಡಿ ಹತ್ತು ಗಂಟೆ ಆಗಿತ್ತು. ಪೂಜೆನ ಮುಗಿಸ್ಕೊಂಡು ಇಲ್ಲಿ ತಿಂಡಿಗೆ ಪುಳಿಯೋಗರೆನ ಮಾಡಿದ್ನಲ್ಲ, ಪುಳಿಯೋಗರೆನ ತಿಂದು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you for watching. See in the next vlog. Bye.